Sadanand sir, Sadanand sir.
Ready, action.
Jagadish Koppa ಅವರ ಕೆ ಎ ಹನ್ನೊಂದು ಸಾವಿರದ ಒಂಬೈನೂರ ಎಪ್ಪತ್ತೇಳು ಮುಹೂರ್ತಕ್ಕ ಎಲ್ರಿಗೂ ಶುಭವಾಗಲಿ.
ಆ, ಜಗದೀಶ್ ಕೊಪ್ಪ ನನಗೆ ಸುಮಾರು ಇಪ್ಪತ್ತೈದು ವರ್ಷದಿಂದ ಪರಿಚಯ. ಇಪ್ಪತ್ತೈದು ವರ್ಷದ ಹಿಂದೆ ನಾನು ಜಗದೀಶ್ ಕೊಪ್ಪನ ಹೇಗೆ ನೋಡಿದ್ನೋ ಇವತ್ತೂ ಹಾಗೆ ಇದ್ದಾರೆ. ಅದೇ ವಿನಯ, ಅದೇ ಉತ್ಸಾಹ ಇನ್ನೂ ಉಳಿಸ್ಕೊಂಡಿರೋದು ಬಹಳ ಸಂತೋಷ. ಅವರ ಸಿನಿಮಾ ಕೆ ಎ ಹನ್ನೊಂದು ಸಾವಿರದ ಒಂಬೈನೂರ ಎಪ್ಪತ್ತೇಳು ಇವತ್ತು ಮುಹೂರ್ತ ಆಗಿದೆ. ಆ, ಆ ತಂಡಕ್ಕೆ, ಪ್ರಕಾಶ್ ಅವರಿಗೆ, ನಿರ್ಮಾಪಕರಿಗೆ, ಕಲಾವಿದರಿಗೆ, ತಂತ್ರಜ್ಞರಿಗೆ ಎಲ್ರಿಗೂ ನಾನು ಶುಭಾಶಯಗಳನ್ನ ಕೋರ್ತೀನಿ. ಆ, ಯಾವಾಗಲೂ ಜಗದೀಶ್ ಕೊಪ್ಪ ನಾನು ಗುರುಗಳು ಅಂತ ಕರೀತಾರೆ. ಏನ್ ಗುರುಗಳಿಲ್ಲ, ಜಗದೀಶ್ ಕೊಪ್ಪದಿಂದ ನಾನು ಕಲ್ತಿರೋದು ಹೆಚ್ಚು. ಇದು ಪರಸ್ಪರ ಯಾರ್ಯಾರಿಗೂ ಗುರು ಅಲ್ಲ, ಯಾರ್ಯಾರಿಗೂ ಶಿಷ್ಯ ಅಲ್ಲ. ನಾವು ಪರಸ್ಪರ ಕೆಲಸ ಮಾಡ್ತಾ ಕಲಿತಾ ಹೋಗ್ತೀವಿ. ಸಮರ ಅಂತ ಸಾವಿರದ ಒಂಬೈನೂರ ತೊಂಬತ್ತಾರನೇ ಇಸ್ವಿಯಲ್ಲಿ ಒಂದು ಸಿನಿಮಾ ಮಾಡಿದ್ವಿ. ಅದರಲ್ಲಿ ನನಗೆ ಸಹಾಯಕ ನಿರ್ದೇಶಕರಾಗಿ ಡೈರೆಕ್ಟರ್ ಗುರುದತ್ ಅವರು, ನಾನು ಅಸೋಸಿಯೇಟ್ ಆಗಿದ್ದೆ. ಆ, ಜಗದೀಶ್ ಕೊಪ್ಪ ಸಹಾಯಕ ನಿರ್ದೇಶಕರಾಗಿ ಬಂದರು. ಸಿಂಗಾಪುರ ಪ್ರವಾಸ ಆಯ್ತಾ? ಇಲ್ಲ, ಇವ್ರನ್ನ ಸಿಂಗಾಪುರಕ್ಕೆ ಕರ್ಕೊಂಡು ಹೋಗಿಲ್ಲ ನಾವು. ಇಲ್ಲಿ ಚಿತ್ರೀಕರಣ ಆಯ್ತು. ಶಿವಣ್ಣ, ದೇವರಾಜ್ ಎಲ್ಲ ಪ್ರಮುಖ ಪಾತ್ರದಲ್ಲಿ ಆ ಚಿತ್ರದಲ್ಲಿ ಅಭಿನಯಿಸಿದ್ರು. ಅಲ್ಲಿ ನಾನು ನೋಡಿದಾಗ ತುಂಬಾ ಚುರುಕುತನ ಮತ್ತೆ ನಿಷ್ಠೆಯಿಂದ ಕೆಲಸ ಮಾಡೋದು, ಪ್ರಾಮಾಣಿಕತೆ, ಒಂದು ಪ್ರತಿಭೆಯನ್ನ ನಾನು ಗುರುತಿಸಿದೆ. ಆಮೇಲೆ ನನ್ನ ಧಾರಾವಾಹಿಗಳಲ್ಲಿ ಕೂಡ ನನಗೆ ಸಹಾಯಕರಾಗಿ ಕೆಲಸ ಮಾಡಿದ್ರು. ಆ, ಇತ್ತೀಚೆಗೆ ಸಾಮಾಜಿಕ ಸೇವೆಗಳಲ್ಲಿ ಹೆಚ್ಚು ತೊಡಗಿಸ್ಕೊಂಡಿದ್ದಾರೆ. ಆತನ ನಾನು ಆಗಾಗ ಕಲಾವಿದನಾಗಿ ನೋಡಿದಾಗ ನಾನು ಹೇಳ್ತಾ ಇದ್ದೆ, ನಾವೆಲ್ಲ ನಿರ್ದೇಶಕರು, ಕಲಾವಿದರಾಗೋದಕ್ಕಿಂತ ನೀನು ನಿರ್ದೇಶನ ಮಾಡಬೇಕು ಅಂತ ಹೇಳ್ತಾ ಇದ್ದೆ. ಆ, ಅದು ಇವತ್ತು ಈಡೇರಿದೆ.
ಎಲ್ಲರಿಗೂ ನಮಸ್ಕಾರ. ಸರ್ ಹೇಳ್ದಾಗೆ ಪ್ರತಿಬಿಂಬನೇ ನಮ್ಮಿಬ್ಬರ ಒಂದು ಆ, ಸ್ನೇಹ ಸ್ಟಾರ್ಟ್ ಆಗಿದ್ದು ಅಲ್ಲಿಂದನೇ. ಸುಮಾರು ಒಂದು ಇಪ್ಪತ್ತಾರು ವರ್ಷ ಆಗಿರ್ಬೋದು, ಇಪ್ಪತ್ತೇಳು ವರ್ಷ ಆಗಿದೆ. ಆ, ಅವಾಗಿಂದ ಇವಾಗವರೆಗೂ ಅದೇ ಫ್ರೆಂಡ್ಶಿಪ್ ಮೇಂಟೈನ್ ಮಾಡ್ತಾ ಇದ್ದೀವಿ. ಆ್ಯಕ್ಚುಲಿ ಫಸ್ಟ್ ಪಿಕ್ಚರ್ ಡೈರೆಕ್ಷನ್ ಮಾಡಬೇಕಾದ್ರೇ ನಾವು ಅದರಲ್ಲಿ ಅಭಿನಯ ಮಾಡಬೇಕಾಗಿತ್ತು, ಆವಾಗ ಆಗಿರಲಿಲ್ಲ. ಅದಾದಮೇಲೆ ಈಗ ಒಂದು ವಿಶೇಷವಾಗಿರೋ ಚಿತ್ರಕ್ಕೆ ಸಂಭಾಷಣೆ ಬರೀತೀಯಾ ಅಂತ ಕೇಳಿದ್ರು. ನನಗೆ ಅದರಲ್ಲಿ ಹೆಚ್ಚು ಆಸಕ್ತಿ ಇದ್ದಿದ್ದರಿಂದ ಈ ಸಿನಿಮಾಗೆ ಭಾಳ ಅಚ್ಚುಕಟ್ಟಾಗಿ ಸಂಭಾಷಣೆ ಬರೆದಿದ್ದೀನಿ. ತುಂಬ ಇಂಟ್ರೆಸ್ಟಿಂಗ್ ಬಂದಿದೆ ಸಂಭಾಷಣೆ ಆಗಲಿ, ಇಡೀ ಚಿತ್ರಕಥೆ ಆಗಲಿ. ಅಂದರೆ ಒಂದು ಗೋಸ್ಟ್ ಸಿನಿಮಾ ಅಥವಾ ಒಂದು ಥ್ರಿಲ್ಲರ್ ಸಿನಿಮಾ ಅಥವಾ ಇದು ಯಾವ ಥರದ ಸಿನಿಮಾ ಅಂತ ಹೇಳೋಕ್ಕಾಗಲ್ಲ. ಒಟ್ಟಿನಲ್ಲಿ ಒಂದು ಎಂಟರ್ಟೈನ್ಮೆಂಟ್ ಸಿನಿಮಾ ಅಂತ ಹೇಳ್ಬೋದು. ಅಷ್ಟು ಚೆನ್ನಾಗಿ ಬಂದಿದೆ ಸಿನಿಮಾ. ಆ್ಯಂಡ್ ಎಲ್ಲ ಹೊಸ ನಟ ನಟಿಯರು ಇರ್ತಾರೆ ಈ ಸಿನಿಮಾದಲ್ಲಿ. ನನ್ನದು ಒಂದು ವಿಶೇಷವಾದ ಪಾತ್ರ ಇದೆ, ಒಂದು ಗೆಸ್ಟ್ ರೋಲ್ ಅಂತ ಹೇಳ್ಬೋದು.
ಬಟ್ ಸಂಭಾಷಣೆಕಾರನಾಗಿ ಇವತ್ತು ಮಾತಾಡೋದ್ರಿಂದ ನನಗೆ ತುಂಬಾ ಖುಷಿ ಕೊಟ್ಟಿದೆ. ಈ ಒಂದು ಚಿತ್ರದ ಚಿತ್ರಕಥೆ ಅವರೇ ಚಿತ್ರಕಥೆ ಬರ್ದಿರೋದು. ಸೊ ಸಂಭಾಷಣೆ ನನ್ನಿಂದ ಚೆನ್ನಾಗಿ ಬಂದಿದೆ ಅಂತ ಅನ್ಕೊಳ್ತೀನಿ. ಅದು ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ.
ಎಲ್ರಿಗೂ ನಮಸ್ತೆ. ಶೇಷಾದ್ರಿ ಸರ್ ಮೂಲಕ ಕ್ಲ್ಯಾಪ್ ಆಯಿತು ಈ ಚಿತ್ರಕ್ಕೆ. ಒಂದು ಶುಭ ಸೂಚನೆ, ಯಾಕಂದರೆ ಹಿರಿಯ ನಿರ್ದೇಶಕ ಅವರ ಆಶೀರ್ವಾದ ಎಲ್ಲರ ಮೇಲೂ ಇರಲಿ ಅಂತ ಕೇಳ್ಕೊತೀನಿ. ಸೋಮವಾರ ಒಳ್ಳೆ ದಿನ, ಈಶ್ವರನ ವಾರ, ನಮ್ಮ ಸ್ನೇಹಿತರಾದ ಜಗದೀಶ್ ಕೊಪ್ಪ ಅವರ ಚಿತ್ರ K A eleven nineteen seventy seven. Nineteen seventy seven ನನ್ನ ಹುಟ್ಟಿದ್ದ ವರ್ಷನೂ ಕೂಡ ಅಲ್ಲ, ನನ್ನ ಏಜ್ ಗೊತ್ತಾಗ್ಲಿ ಅಂತ ತೊಂದರೆ ಇಲ್ಲ.
ಅಲ್ಲ, ಯಾಕೆ ಏಜ್ ನಿಮ್ಮ ಏಜ್ ಗೊತ್ತಾಗ್ಬಿಡುತ್ತೆ.
ಒಂದು ಯೂನಿಕ್ ಆಗಿರೋ ಟೈಟಲ್ಲು. ಆ್ಯಕ್ಚುಲಿ ಇವ್ರ ಮೇಲೆ ಸ್ವಲ್ಪ ಕೋಪ ಮಾಡ್ಕೊಂಡಿದ್ದೆ ನಾನು. ನಾ ಗ್ರೂ ಗ್ರೂಪಲ್ಲಿ ಹಾಕಿದ್ರು ಪೋಸ್ಟ್ನ, ಈ ರೀತಿ ಮಾಡ್ತಾ ಇದೀವಿ ಅಂತ. ನಾನು ವಿಶ್ ಮಾಡಲಿಲ್ಲ. ನಾನು ಹೇಳ್ದೆ ಬೇಕಂತ ನಾನು ನಿಮಗೆ ವಿಶ್ ಮಾಡಲಿಲ್ಲ, ನೀವೆಲ್ಲ ರೆಡಿ ಮಾಡ್ಕೊಂಡು ಆಮೇಲೆ ನೋಡಿ ಪೋಸ್ಟ್ ಮಾಡ್ಕೊತೀರ ಹಂಗೆ, ಏ ಜಿ ಇಲ್ಲ ಜಿ, ನೀವು ಇದೀರ ಜಿ ಇದರಲ್ಲಿ ಅಂತ ಹೇಳಿ ನೋಡಿ ಇದೀರ ಅಂತ ಹೇಳಿ ಒಂದು ಒಳ್ಳೆ ಪಾತ್ರ ಕೊಟ್ಟಿದ್ದಾರೆ.
Bloody Indian country shit.
ಅದು ರಿವೀಲ್ ಮಾಡೋ ಹಾಗಿಲ್ಲ, ಯಾಕಂದರೆ ಅದು ಮುಂದೆ ಗೊತ್ತಾಗುತ್ತೆ ಯಾವ ರೀತಿ ಅಂತ. ನಮ್ದೆಲ್ಲ ಒಂದು ರೀತಿ ನಾವು ಅವಾಗ ನಾನು ಅಸಿಸ್ಟೆಂಟ್ ಎಡಿಟರು, ಇವರೆಲ್ಲ ಅಸಿಸ್ಟೆಂಟ್ ಡೈರೆಕ್ಟರು. ಆವಾಗ ಕೆಲವೇ ಸ್ಟುಡಿಯೋಗಳಿತ್ತು, ಅಲ್ಲೇ ಭಾಳಷ್ಟು ಚಿತ್ರಗಳು ಸಂಕಲನ ಕಾರ್ಯಗಳೆಲ್ಲ ನಡೀತಾ ಇತ್ತು. ಅಲ್ಲಿ ಪರಿಚಯ ಆದಂಥ ಒಂದು ಇದು, ಆ ಅಲ್ಲಿಂದ ಒಡನಾಟ ಇಟ್ಕೊಂಡು ಇಲ್ಲಿವರೆಗೂ. ಆಮೇಲೆ ಇನ್ಫ್ಯಾಕ್ಟ್ ಇನ್ನೂ ಕ್ಲೋಸ್ನೆಸ್ ಆಗಿದ್ದು ಅಂದರೆ ನಿರ್ದೇಶಕರ ಸಂಘದ ಆ್ಯಕ್ಟಿವಿಟೀಸಲ್ಲಿ. ಅಲ್ಲಿ ಎಲೆಕ್ಷನ್ ಆಗಿ ಎಲ್ಲ ಬಂದು, ಈಗ ಇವರು ವೈಸ್ ಪ್ರೆಸಿಡೆಂಟು, ನಾನು ಅಲ್ಲಿಂದ ಇಲ್ಲ, ಸದ್ಯಕ್ಕೆ ಹೊರಗಡೆ ಇದ್ದೀನಿ, ನನ್ನದೇ ಆದ ಕೆಲಸದಲ್ಲಿ. ನಾವು ಹೇಳ್ತಾ ಇದ್ವಿ ಭಾಳಷ್ಟು ಇದರಿಂದ, ಜಿ ಮಾಡ್ಬೇಕು ಜಿ, ನಮ್ಮವರೆಲ್ಲ ಅವಾಗ ಸೆಲ್ಯುಲೈಡಲ್ಲಿ ಯಾರ್ಯಾರು ಕೆಲಸ ಮಾಡ್ತಿದ್ವಿ ಅವರೆಲ್ಲ ಬರಬೇಕು ಈಗ. ಆ ಒಂದು ಆ ಮಜಾನೇ ಬೇರೆ. ಯಾಕಂದರೆ ಸೆಲ್ಯುಲೈಡಲ್ಲಿ ನಾವು ಮಾಡ್ತಿದ್ದಿದ್ದು ಒಂದು ಫಾರ್ಮುಲಾ ನೀಟಾಗಿರೋದು, ಸ್ಕ್ರಿಪ್ಟ್ ಆಗಲಿ, ಸ್ಕ್ರೀನ್ ಪ್ಲೇ ಆಗಲಿ, ಆಮೇಲೆ ಶಾರ್ಟ್ ಡಿವೈಡ್ ಆಗಲಿ, ಮತ್ತೊಂದಾಗಲಿ, ಅದೆಲ್ಲ ಆ ರೀತಿ ಅದನ್ನ ನೋಡಬೇಕು ಈಗ. ಯಾಕಂದರೆ ನೀಟಾಗಿ ಡಿವೈಡ್ ಇರುತ್ತೆ. ಈಗ ಈಗ ಕೆಲವ್ರು ಏನು ಮಾಡ್ತಾರೆ, ಎಲ್ಲ ಆ್ಯಂಗಲಲ್ಲೂ full dialogue full dialogue full dialogue full scene scene ಸೀನೇ ತೆಗಿತಾರೆ. ಆಗ ಒಂದಕ್ಕೊಂದು ಎಕ್ಸ್ಪ್ರೆಷನ್ಸ್ ಚೇಂಜ್ ಆಗ್ತಾ ಇರುತ್ತೆ ಶಾರ್ಟ್ ಟು ಶಾರ್ಟ್ಗೂ. ಅದು ಕರೆಕ್ಟಾಗಿ ಡಿವೈಡ್ ಒಂದು ಫಾರ್ಮುಲಾ ಅಂತ ಇಟ್ಕೊಂಡು ಅದು ಡಿವೈಡ್ ಮಾಡ್ಕೊಂಡು ಹೋದ್ರೆ ನೀಟಾಗಿ ಸಿಗುತ್ತೆ. ಒಂದು ಆರ್ಟಿಸ್ಟ್ ಆ್ಯಕ್ಟಿಂಗ್ ಕಂಟಿನ್ಯೂಟಿ ಆಗಲಿ ಮತ್ತೊಂದಾಗಲಿ. ಹಾಗಾಗಿ ನಮಗೆ ಸುಮಾರು ಜನ ನಮ್ಮ ಕೆಲವು ಸ್ನೇಹಿತರುಗಳೆಲ್ಲ ಸೀನಿಯರ್ಸ್ ಎಲ್ಲ ಯಾವಾಗ ಮತ್ತೆ ಸಿನಿಮಾ ಸ್ಟಾರ್ಟ್ ಮಾಡೋಕ್ಕೆ ಶುರು ಮಾಡಿದ್ರು ಖುಷಿ ಆಯಿತು. ಅದೇ ರೀತಿ ನಮ್ಮ ಜಗದೀಶ್ ಕೊಪ್ಪ ಅವರು ಸ್ಟಾರ್ಟ್ ಮಾಡಿದ್ರೆ ಇನ್ನೂ ಖುಷಿ ಆಯಿತು, ನಮ್ಮವರೇ ಅಂತ. ಆಮೇಲೆ ಈ ಚಿತ್ರಕ್ಕೆ ಒಂದು ಪಾತ್ರ ಕೊಟ್ಟಿದ್ದಕ್ಕೆ ನಿಜವಾದ ಧನ್ಯವಾದಗಳು.
ಹಿರಿಯರೇ.
ಜಗದೀಶ್ ಕೊಪ್ಪ ನನಗೆ ಭಾಳ ಹಳೆ ಸ್ನೇಹಿತ. ಕಾವ್ಯಾಂಜಲಿ ಮಾಡುವಾಗ ಅಥವಾ ನಮ್ಮ ಕಟ್ಟೆ ರಾಮಚಂದ್ರ ಅವ್ರದ್ದು ತನು ನಿನ್ನದು ಮನು ನಿನ್ನದು ನಾನು ಬರಿತಾ ಇದ್ದೆ. ಎಮ್ ಎನ್ ವ್ಯಾಸರಾವ್ ಬರಿತಿದ್ರು ಮುಖ್ಯವಾಗಿ. ಅವರು ಬಿಟ್ಟ ಮೇಲೆ ನಾನು ಬರೆಯೋಕೆ ಶುರು ಮಾಡಿದೆ. ಆವಾಗಿನಿಂದ ನನಗೆ ಪರಿಚಯ. ಭಾಳ ದಿನದಿಂದ ಮೊದಲನೇ ಸಿನಿಮಾ ಕಾಲೇಜ್ ಕಾಲೇಜು ಅಥವಾ ಅದಕ್ಕೆ ಇನ್ನೊಂದು ಹೆಸರಿತ್ತಲ್ಲ, ಹಾಂ thanks, ಆ ಸಿನಿಮಾ ಮಾಡುವಾಗಿನಿಂದನೂ ಪರಿಚಯ. ನಾನು ಭಾಳ ಹೋಗು ಬಾ ಸ್ನೇಹಿತರುಗಳು. ಅವನು ಇತ್ತೀಚೆಗೆ ನಟನೆ ಶುರು ಮಾಡಿದ್ದ, ನನಗೆ ಇಷ್ಟ ಇರಲಿಲ್ಲ. ನೀನು ಡೈರೆಕ್ಟ್ರು ಡೈರೆಕ್ಟ್ರು ಡೈರೆಕ್ಷನ್ ಮಾಡಬೇಕು, ನೀನು ಮತ್ತೆ ಸಿನಿಮಾ ಮಾಡಬೇಕು ಅಂತ ಅವನಿಗೆ ಸುಮಾರು ಒಂದು ಹತ್ತಾರು ವರ್ಷಗಳಿಂದ ಹೇಳ್ಕೊಂಡ್ಬಂದಿದ್ದೀನಿ. ನನಗೆ ಇದಕ್ಕಿದ್ದಂಗೆ ಮೊನ್ನೆ ಶಾಕ್ ಅದರ ಪೋಸ್ಟ್ ಕಳಿಸೋದು. ನಾನು ಸಿಕ್ಕಾಗೆಲ್ಲ ಬೈತಿದ್ದೆ, ಏಯ್ ಹೋಗೋದು ಡೈರೆಕ್ಟ್ರು ಡೈರೆಕ್ಷನ್ ಮಾಡು, ಕಲಾವಿದರು ಡೈರೆಕ್ಟ್ ಯಾರು ಅಂದೆ. ನನ್ನ ಇಲ್ಲ ಎಲ್ಲ ತಯಾರಿ ಮಾಡಬೇಕು ಅಂತೇಳಿ ಮಾಡಿಕೊಂಡು ನಾನು ಪ್ಲ್ಯಾನ್ ಮಾಡಿ ನಿಮಗೊಂದು ಶಾಕ್ ಕೊಡಬೇಕು ಅಂತಲೇ ಅಂತ ಅಂದ. ಮತ್ತೆ ಆಯ್ತಪ್ಪ, ಭಾಳ ಒಳ್ಳೇದಾಯಿತು, ಮಾಡು, ಒಳ್ಳೇದಾಗಲಿ ಅಂತಲೂ ಹೇಳಿದೆ. ಇಲ್ಲ, ನೀನು ಒಂದು ಪಾತ್ರ ಮಾಡಬೇಕು, ಅದು ಒಂದು ಪಾತ್ರ ಇರ್ತದೆ ಅಂತ. ಆಯ್ತು ಮಾಡ. ನನಗೆ ಇವೆಲ್ಲ ಸ್ನೇಹಿತರುಗಳ ಪಾತ್ರ ಮಾಡೋದೇ ಕಲಾವಿದರದ್ದು ಮುಖ್ಯ ಏನಂತೆ ಅವಕಾಶ ಇರುತ್ತೆ, ಒಳ್ಳೆಯ.
ಹ್ಞೂ
ಈಗ ಇದು ಸಿನಿಮಾ ಯಾರಿಂದ ಶುರು ಮಾಡಬೇಕು ಅಂತ ಹಿಂಗೆಲ್ಲ ಡಿಸ್ಕಸ್ ಮಾಡುವಾಗ ಮೊನ್ನೆ ಫೋನ್ ಮಾಡಿದಾಗ ನನ್ನ ಗುರುಗಳು ಶೇಷ, ಏಯ್ ಶೇಷಾದ್ರಿ ಅವರೇ ಗುರುಗಳಂದ್ಮೇಲೆ ಅವ್ರನ್ನೇ ಕರೆಸು ಅಂತ ನಾನು ಮಾತಾಡಿ ಇಮಿಡಿಯೇಟ್ ಮಾತಾಡಿ ಹೇಳು ಅಂತ ಇಮಿಡಿಯೇಟ್ ಫೋನ್ ಮಾಡಿ ಕನ್ಫರ್ಮ್ ನೀವು ಹೇಳಿದ್ರಿ, ಅವನು ಫೋನ್. ಇಲ್ಲೆಲ್ಲ ಸ್ನೇಹಿತರುಗಳೇ ನಮ್ಮ ಎಲ್ಲರೂ ಜೊತೆ ಇರೋರೆಲ್ಲ ಒಂದು ಒಳ್ಳೆ ತಂತ್ರಜ್ಞರೇ ಇರುವಂತಹದ್ದು. ಭಾಳ ಹಿರಿಯರು ಪಳನಿ ಅಂತವ್ರಾಗಿರ್ಬೋದು ಅಥವಾ ನಮ್ಮ ಇವರು ನವೀನ್ ಕೃಷ್ಣ ಆಗಿರ್ಬೋದು, ಅರಸು ಆಗಿರ್ಬೋದು, ಹೀಗೆ ಎಲ್ಲರೂ ಒಂದು ನಮ್ಮ ವೇಣು ಒಂದು ಒಂದು ಉತ್ತಮವಾದ ಚಂದ್ರಶೇಖರ್ ಅವ್ರು ನೋಡಿ. ನಾವು ಮೊದಲನೇ ಇದು ಪೋಸ್ಟರ್ ಬಿಡುಗಡೆ ಕಂಬರವ್ರ ಮನೆಗೆ ಹೋದಾಗ ಎಷ್ಟು ನನ್ಗೆ ಖುಷಿ ಆಯ್ತು. ಎಷ್ಟು ಫಾಲೋ ಅಪ್ ಮಾಡಿ ಅದನ್ನ ಜನಕ್ಕೆ ಮುಟ್ಸೋದಿದೆಯಲ್ಲ, ಭಾಳ ಮುಖ್ಯ. ಮಾಧ್ಯಮ ಇಟ್ಕೊಂಡು ಕೆಲಸ ಮಾಡೋದು. ಆಮೇಲೆ ಇತ್ತೀಚೆಗೆ ಸಿನಿಮಾಕ್ಕೆ ಒಂದು ನಿಜವಾದ ಕಾಯಕಲ್ಪ ಬೇಕಾಗ್ತಿದೆ ಅಂತ ಅನಿಸ್ತಿದೆ ನನಗೆ ವೈಯಕ್ತಿಕವಾಗಿ. ಅಂದ್ರೆ ಬಹಳಷ್ಟು ಜನಗಳು ಬಹಳ ಕಷ್ಟದಿಂದ ಸಿನಿಮಾಗಳು ಮಾಡ್ತಾರೆ, ಆದ್ರೆ ಆ ಸಿನಿಮಾಗಳು ಜನಕ್ಕೆ ಮುಟ್ಟಬೇಕು ಅನ್ನುವಂಥದ್ದು ಅಥವಾ ಸಿನಿಮಾ ಮಾಡೋರು ಬದುಕಬೇಕು, ಅದು ಬಹಳ ಮುಖ್ಯ. ಅಥವಾ ಯಾವ ಅಣ್ಣವ್ರ ಮಾತಲ್ಲಿ ಹೇಳೋದಾದ್ರೆ ಅನ್ನದಾತೋ ಸುಖೀಭವ ಅಂತ ಏನ್ ಹೇಳ್ತೀವಿ, ಅನ್ನ ಹಾಕೋರು ದೇವರು ಅನ್ನೋದು ಏನ್ ಹೇಳ್ತೀವಿ, ನಿರ್ಮಾಪಕರು ಹಾಕಿರೋ ಹತ್ತು ರೂಪಾಯಿ ಹತ್ತು ರೂಪಾಯಿನೇ ಬರ್ಲಿ, ಹತ್ತು ಹನ್ನೊಂದು ಬೇಡ,
ಆ್ಯಕ್ಟಿಂಗ್ ಮಾಡಿದಾನಂತ
ಮಾಡಿದಾರಲ್ಲ, ಮಗ
ಕನಿಷ್ಠ ಹತ್ತು ರೂಪಾಯಿ ಬಂದ್ರೆ ಅದು ಇನ್ನೊಂದು ಸಿನಿಮಾ ಮಾಡ್ಲಿಕ್ಕೆ ಅನುಕೂಲ ಆಗುತ್ತೆ ಅನ್ನುವಂಥದ್ದು. ಈ ನಿಟ್ಟಿನಲ್ಲಿನೂ ಸರ್ಕಾರಗಳು ಮನಸ್ಸು ಮಾಡಬೇಕು ಅನ್ನೋದು ನಾನು
ಇನ್ನೂ ಸ್ಟಾರ್ಟ್ ಆಗಿಲ್ಲ, ಮಾಡಿಲ್ಲ
ಅದೇ ಮಾಡ್ತಾನ ಅಂತ ಕೇಳಿದ್ದು.
ಬಹಳ ಬೇರೆ ಬೇರೆ ಪ್ಲಾಟ್ಫಾರ್ಮ್ಗಳಲ್ಲಿ ಅದನ್ನು ಎಕ್ಸ್ಪ್ರೆಸ್ ಮಾಡಿದ್ದೀನಿ.
ಇಲ್ಲಿದ್ದಾರೆ.
ಮತ್ತೆ ನಮ್ಮ ಕಾರ್ಮಿಕ ಇಲಾಖೆಯಿಂದ ಈ ರಂಗಕ್ಕೆ ಸಂಬಂಧಪಟ್ಟಾಗಿನೂ ನಾವು ಒಂದು ಆ್ಯಕ್ಟ್ ಮಾಡಿದ್ದೀವಿ ಮಾನ್ಯ ಕಾರ್ಮಿಕ ಸಚಿವರ ನೇತೃತ್ವದಲ್ಲಿ, ಸಿನೇ ವರ್ಕರ್ಸ್ ಮತ್ತು ಕಲ್ಚರಲ್ ವರ್ಕರ್ಸ್ ಆ್ಯಕ್ಟ್ ಅಂತ. ಅಂದರೆ ಸಿನಿಮಾ ಕಲೆಕ್ಷನ್ ಏನಿದೆ, ಥಿಯೇಟರ್ ಕಲೆಕ್ಷನ್, ಆ ಥಿಯೇಟರ್ ಕಲೆಕ್ಷನ್ ಮೇಲೆ ಒಂದು ಪರ್ಸೆಂಟೇಜಸ್ ಹಾಕಿ ಅದು ಕಲೆಕ್ಷನ್ ಆಗಿ ಅದ್ರ ಮೂಲಕ ಒಂದು ಫಂಡ್ ರೇಸ್ ಆಗಿ ಆ ಫಂಡು ಈ ಈ ಕ್ಷೇತ್ರದಲ್ಲಿ ಕೆಲಸ ಮಾಡುವಂಥ ಎಲ್ಲ ಕಾರ್ಮಿಕರು, ಅಂದ್ರೆ ಇವನ್ ಹೀರೋ ಹಿಡ್ಕೊಂಡು ಕಾರ್ಮಿಕರಂತಾನೆ ಬರೋದಿಲ್ಲ. ಇಲ್ಲಿ ಯಾವ ಕೆಟಗರಿ ಅಂದ್ರೆ ಎಲ್ಲರೂ ಕಾರ್ಮಿಕರೇ ಅಂತ ಕಾರ್ಮಿಕ ಆಕ್ಟ್ ಇದೆ.
ಆಗಿರೋದ್ರಿಂದ ಆ ಥರದ ಅನುಕೂಲಗಳನ್ನು ಸರ್ಕಾರನೂ ಕ್ರಮ ತಗೊಳ್ತಿದೆ ಅನ್ನುವಂಥದ್ದು, ಅದು ಎಲ್ಲರಿಗೂ ಮುಟ್ಲಿ ಅನ್ನುವಂಥದ್ದು, ಅದು ಮುಖ್ಯವಾದ ಕಾಳಜಿ. ಈ ಥರದ ಚ ಚಿತ್ರ ಮಾಡೋರಿಗೆ ಅದು ಅನುಕೂಲ ಆಗಲಿ. ಮತ್ತು ಚಿತ್ರತಂಡಕ್ಕೆ ನಿರ್ಮಾಪಕರು ಮತ್ತು ಇವರು ಒನ್ ಆಫ್ the ನಿರ್ಮಾಪಕರು ಕೊಪ್ಪನು ಕೂಡ, ಇವರೆಲ್ಲರೂ ಮಾಡುವಂಥ ಪ್ರಯತ್ನ ಯಶಸ್ವಿ ಆಗಲಿ, ತಂಡಕ್ಕೆ ಒಳ್ಳೆಯದಾಗಲಿ, ಚಿತ್ರರಂಗಕ್ಕೂ ಕೂಡ ಒಳ್ಳೆಯದಾಗಲಿ ಅಂತ ನಾನು ಆಶಿಸಿ ನನ್ನ ಕೆಲವು ಮಾತುಗಳನ್ನು ಮುಗಿಸ್ತೇನೆ.
ನಿಮ್ದು ಏನಾದರೂ ಪಾತ್ರ ಇದೆಯಾ ಸರ್?
ಜೈ ಹಿಂದ್, ಜೈ ಕರ್ನಾಟಕ.
ಹ್ಞೂ,
ಮುಂದಿನವರೆಗೂ
ಎದ್ದು
Sir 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 sir
sir
ಏನು ಪಾತ್ರ ಇದೆ ಸರ್ ನಿಮ್ಮದು?
ಏನು ಪಾತ್ರ ಮಾಡ್ತಾ ಇದ್ದೀರಾ ಸರ್ ಇದು?
ನನಗೆ ಅದು ಪಾತ್ರ ನಿರ್ದೇಶಕರ ತಲೆಯಲ್ಲಿದೆ, ಇನ್ನು ನನ್ನ ತಲೆಗೆ ಬಂದಿಲ್ಲ ಅದು. ಆಮೇಲೆ ನವೀನ್ ಕೃಷ್ಣ ಕತೆ ಇದು ಸಂಭಾಷಣೆ ಎಲ್ಲ ಬರೆದಿದ್ದಾರೆ, ಹೇಳಿದ್ರು ತುಂಬಾ ಭಿನ್ನವಾಗಿ ಪಾತ್ರ ಇದೆ, ಆಮೇಲೆ ನೀವು ತುಂಬಾ ಭಿನ್ನವಾಗಿ ಸಂಭಾಷಣೆ ಬರೆದಿದ್ದೀರಿ ಅಂತ ನನಗೆ ಡೈರೆಕ್ಟರ್ ಹೇಳಿದ್ದಾರೆ.
ಸರ್ ಒಪ್ಕೊ.
ಹೌದು,
ಅದು ಬಹಳ ಏನೋ ಒಂದು ಭಾಷೆನೇ ಬೇರೆ ಇದೆ ಅಂತ ನನಗೂ ಅದು ಕುತೂಹಲ ಇದೆ.
ಭಾಷೆನೇ ಬೇರೆ ಬರ್ತದೆ.
ಅದ್ರ ಪಾತ್ರ ಒಂದಿದೆಯಾ ಅಂತ ಗೊತ್ತು, ಏನು ಅಂತ ನನಗೂ ಗೊತ್ತಿಲ್ಲ.
ನೀವು ರೆಡಿ ಇದ್ದೀರಾ ಸರ್? ಈಗ ರೆಡಿ ಇದ್ದೀರಾ ಹಂಗಿದ್ರೆ ಪಾತ್ರ ಮಾಡಿ?
ಆ ಏ I always ready. <laughs> Thank you.
Okay, thank you.
ನಾನು ನಮಗೆ ಈ ಫಿಲಮ್ ಬಗ್ಗೆ ಅಷ್ಟೇನು ಗೊತ್ತಿಲ್ಲ. ನಮ್ಮ ಕೊಪ್ಪ ಸಾಹೇಬರು ನಮ್ಮ ರಿಲೇಟಿವ್ ಆದ್ರಿಂದ ಅವ್ರ ಮುಂದೆ ನಾನು ಅವ್ರ ಜೊತೆ ಸೇರ್ಕೊಂಡು ಪಿಕ್ಚರ್ ಮಾಡ್ತಾಯಿದ್ದೀನಿ.
ಕತೆ ಹೇಗೆ ಸರ್ ನಿಮ್ಗೆ ಇಷ್ಟ ಆಗಿ ಏನಾದರೂ ಮಾಡಿದ್ರ?
ಹಾಂ,
ಸ್ಟೋರಿ ಇಷ್ಟ ಆಗಿ ನಿರ್ಮ
ಸ್ಟೋರಿ ಅವ್ರದ್ದೇ ಜವಾಬ್ದಾರಿ ಮೇಡಮ್. ಸ್ಟೋರಿ ನಾವೇನು ಕೇಳಲಿಲ್ಲ, ಹೇಳಿಲ್ಲ, ಬರೀ ಪೋಸ್ಟರ್ ನೋಡಿ ಹಚ್ಚಿದ್ದೀವಿ.
ಓ
ಹಿಂಗಾಗಿ ದುಡ್ಡು ಹಾಕೋದೊಂದೇ ಜವಾಬ್ದಾರಿ ನಮ್ಮದು. ಅದೇ ಅಷ್ಟು ಬಿಟ್ಟರೆ ಬೇರೆ ಏನು ನಮ್ಗೆ ಗೊತ್ತಿಲ್ಲ
ಸರ್, ನಿಮ್ಮ ಹಿನ್ನೆಲೆ ಏನು?
ಸರ್. ನಾನು ಬಂದು ಡಿಸ್ಟ್ರಿಬ್ಯೂಷನ್ ಬಿಸ್ನೆಸ್ ಮ್ಯಾನು, ಇಲ್ಲೇ ಬೆಂಗಳೂರಲ್ಲೇ. ಹಂಗಾಗಿ ಜೊತೆ ಸೇರ್ಕೊಂಡು ಮಾಡ್ತಾಯಿದ್ವಿ.
ರೆಡಿನಾ?
ಸರಿ Sir, ready.
ಹೇಳಿ ಸರ್.
ಎಲ್ರಿಗೂ ನಮಸ್ಕಾರ. ಈ ಶುಭ ಸಂದರ್ಭದಲ್ಲಿ ಇವತ್ತು ಜಗದೀಶ್ ಕೊಪ್ಪ ನಿರ್ದೇಶಕರಾಗಿ ಮತ್ತೆ ವಾಪಸ್ ಬಂದಿದ್ದಾರೆ ಚಿತ್ರರಂಗಕ್ಕೆ. ನಮ್ಮಂಥ ಕಲಾವಿದರುಗಳಿಗೆ, ತಂತ್ರಜ್ಞರಿಗೆ ಎಲ್ರಿಗೂ ಕೆಲಸ ಸಿಗುತ್ತೆ ಅನ್ನೋ ಒಂದು ಆಶಯದಿಂದ ಆ, ಚಿತ್ರನೂ ಕೂಡ ಒಳ್ಳೆ ಆ, ಕ್ರಿಯಾತ್ಮಕವಾಗಿ ಹೊರಗೆ ಬರಲಿ, ಚಿತ್ರೋದ್ಯಮಕ್ಕೆ ಉಪಯೋಗ ಆಗಲಿ, ಬೆಳೆಯುವಂಥ ಅವಕಾಶಗಳು ಹೆಚ್ಚಿದೆ. ಆ, ಜಗದೀಶ್ ಕೊಪ್ಪ ಸುಮಾರು ಒಂದು ಎರಡು ತಿಂಗಳಿಂದ ನಾವು ಯಾವುದೋ ಒಂದು ಸಿನಿಮಾದಲ್ಲಿ ಆ, ಒಡನಾಡಿಗಳಾಗಿದ್ವಿ. ಸ್ವಲ್ಪ ದಿನ ಕೆಲಸ ಮಾಡಿದ್ವಿ, ಚರ್ಚೆ ಮಾಡಿದ್ವಿ, ಆ, ಒಬ್ರಿಗೊಬ್ರು ರೇಗಿಸ್ತಾ ಇದ್ವಿ. ಏನ್ರಿ ಆ್ಯಕ್ಟಿಂಗ್ ಮಾಡಕ್ ಬಂದ್ಬಿಟ್ರಿ ನೀವು, ಸಿನಿಮಾ ಮಾಡ್ರಿ, ನಮಗೆಲ್ಲ ಕೆಲಸ ಸಿಗುತ್ತೆ ಅಂತ ನಾನು ಕೂಡ ಚುಡಾಯಿಸಿದ್ದೆ. ಅವರು ಭಾಳ ಗೌಪ್ಯವಾಗಿ ಇಟ್ಕೊಂಡು ಆ, ಏನೂ ಹೇಳಿಲ್ಲ. ಅಕಸ್ಮಾತ್ ಕೋಡಂಬಳ್ಳಿ ನಾನು ಯಾವುದೋ ಶೂಟಿಂಗ್ ಲೊಕೇಶನಲ್ಲಿ ಓಡಾಡ್ತಿದ್ದಾಗ ಪ್ರೊಡ್ಯೂಸರ್ ಸಿಕ್ಬಿಟ್ರು. ಇಲ್ಲಿ ಪ್ರೊಡ್ಯೂಸರು ಅವರು, ಅವರೇ ಪರಿಚಯ ಮಾಡಿಕೊಂಡು ನಾನು ಒಂದು ಸಿನಿಮಾ ಮಾಡ್ತಾ ಇದ್ದೀನಿ.
ಆ್ಯಕ್ಚುಲಿ ಟೈಟಲ್ಸ್ ಬಗ್ಗೆ, ಟೈಟಲ್ ಬಗ್ಗೆ, ಸಿನಿಮಾ ಟೈಟಲ್ ಬಗ್ಗೆ ಆ, ವಿಚಿತ್ರ ವಿಭಿನ್ನ ಅದು ಎಲ್ಲ ಓಕೆನೆ.
ಹೇಳೋ ಥರ ಇರ್ಬೇಕು ಈಸಿಯಾಗಿ. K eleven nineteen seventy seven ಎಷ್ಟು ಈಸಿಯಾಗಿದೆ ಕೇಳೋಕ್ಕೆ, ಚೆನ್ನಾಗಿದೆ, ಕ್ಯಾಚ್ ಆಗಿದೆ, ಕ್ಯಾಚ್ ಆದ ಟೈಟ್ಲು. ಒಳ್ಳೆ ಚಿತ್ರತಂಡ, ಆ, ಒಳ್ಳೆ ಸಿನಿಮಾ ಬರುತ್ತೆ, ಒಳ್ಳೆ ಸಿನಿಮಾ ಕೊಡ್ತೀನಿ ಅಂತ ಆ, ಭರವಸೆ ಕೊಡ್ತಾ ಆ, ನನ್ನ ಮಾತು.
ಸಾಂಗ್ ಇದೆ sir.
ಟೋಟಲ್ ಎಷ್ಟು ಸಾಂಗ್ ಇದೆ ಸರ್?
ಎರಡು ಸಾಂಗ್ ಒಂದು ಬಿಟ್ಸ್ ಇದೆ.
Okay sir, thank you.
ಎಲ್ಲರಿಗೂ ನಮಸ್ಕಾರ. ಇವತ್ತು ಈ ಮುಂದ್ಗಡೆ ಸ್ಥಾನದಲ್ಲಿ ಕೂತಿರೋ ಎಲ್ಲರೂ ಜನ ಕೆಲಸ ಮಾಡಿದ್ವಿ ಅಂತ ಹೇಳ್ಕೊಂಡು ನನಗೆ ಹೆಮ್ಮೆ ಆಗಿದೆ. ಶೇಷಾದ್ರಿ ಸರ್ ಅವರು ಅವರು ಎರಡು ಸಿನಿಮಾದಲ್ಲಿ ನನ್ನಿಂದ ಒಳ್ಳೆ ಪಾತ್ರ ಮಾಡಿಸಿದ್ರು, ತುತ್ತೂರಿ ಹಾಗೂ ಭಾರತ್ ಸ್ಟೋರ್ಸಲ್ಲಿ. ನವೀನ್ ಕೃಷ್ಣ ಸರ್ ಉಗೆ ಉಗೆ ಮಾದೇಶ್ವರದಲ್ಲಿ ತುಂಬ ಒಳ್ಳೆ ಪಾತ್ರವನ್ನ ನನ್ನಿಂದ ಮಾಡಿಸಿದ್ರು. ಜಗದೀಶ್ ಕೊಪ್ಪ ಅವರು ಇತ್ತೀಚೆಗೆ ಒಂದು ಪತ್ರಿಕಾ ಪ್ರಕಟಣೆ ಕಳಿಸಿದ್ರು. ಅವ್ರು ಸಿನಿಮಾ ಮಾಡ್ತಾರೋ ವಿಷಯ ನನಗೆ ಗೊತ್ತಿರಲಿಲ್ಲ. ಫಸ್ಟ್ ಡೇ ನಾನು ನೋಡಿರಲಿಲ್ಲ, ಓದಿರಲಿಲ್ಲ. ಆಮೇಲೆ ಅದನ್ನ ನೋಡ್ತೀನಿ, ಅದರಲ್ಲಿ ಪಾತ್ರಧಾರಿಗಳ ಪಟ್ಟಿಯಲ್ಲಿ ನನ್ನ ಹೆಸರಿತ್ತು. ನಾನು ಖುಷಿಯಾಗಿ ಅವ್ರಿಗೆ ಹೇಳಿದೆ, ಒಂದು ಮಾತು ಹೇಳಿದೆ ನನ್ನ ಆಯ್ಕೆ ಮಾಡಿದ್ದೀರಲ್ಲ, ಸೊ ತುಂಬ thanks ಅಂತ. ಇದು ಆಶ್ಚರ್ಯಕರವಾಯಿತು. ಜಗದೀಶ್ ಕೊಪ್ಪ ಅವ್ರ ಜೊತೆ ನನ್ನ ಒಂದು ಇಪ್ಪತ್ತೈದು ವರ್ಷದ ಸ್ನೇಹ. ಚಂದ್ರಬಿಂಬ ಅನ್ನೋ ಧಾರಾವಾಹಿಯಲ್ಲಿ ಜೊತೆಯಲ್ಲಿ ಕೆಲಸ ಮಾಡಿದ್ದೀವಿ. ಅದಕ್ಕಿಂತ ಹೆಚ್ಚಾಗಿ ಇತ್ತೀಚಿನ ಚಿತ್ರಗಳಲ್ಲಿ ನಾವು ಜೊತೆಯಲ್ಲಿ ಪಾತ್ರಧಾರಿಗಳಾಗಿದ್ವಿ. ಅವ್ರಿಗೆಲ್ಲ ಯಶಸ್ಸು ಸಿಗಲಿ, ಮತ್ತೆ ಅವರು ನಿರ್ದೇಶನಕ್ಕೆ ಇಳಿದಿರೋದು ಬಹಳ ಖುಷಿ ಆಗ್ತಾ ಇದೆ ಅಂತ ಹೇಳಿ ಹೇಳಿ ಇಷ್ಟಪಡ್ತೇನೆ. ನಮಸ್ಕಾರ.
ನಿಮ್ಮ ಪಾತ್ರ ಸರ್ ಏನಿರ್ಬೋದು? ನಿಮ್ಮ ಪಾತ್ರದ ಬಗ್ಗೆ ಏನಾದರೂ ಹೇಳಿದ್ರಾ?
ಪಾತ್ರದ ಬಗ್ಗೆ ಇನ್ನೂ ನನಗೆ ಡೀಟೇಲ್ ಗೊತ್ತಿಲ್ಲ, ಇದ್ದೀನಿ ಗೊತ್ತು.
ಓಕೆ, ನೀವು ಇದ್ದೀರಾ ಅಂತ ಅಷ್ಟೇ ಗೊತ್ತು. ಓಕೆ,
ನಿರ್ದೇಶಕರು ಏನು ಹೇಳ್ತಾರೋ ಅದು ಬಹಳ ಇಷ್ಟ ನನಗೆ.
ಯಾ, ಓಕೆ ಸರ್.
ಯಾರಿಗೂ ಕ್ಯಾರೆಕ್ಟರ್
ಹೇಳಿಲ್ಲ.
ಜೋರಾಗಿ ವಾಯ್ಸ್ ಜೋರು
ಮಾಧ್ಯಮದ ಮಿತ್ರರಿಗೆ ಮತ್ತು ವೇದಿಕೆ ಮೇಲೆ ಉಪಸ್ಥಿತಿರುವ ಎಲ್ಲ ಆತ್ಮೀಯ ಗೆಳೆಯರು ಮತ್ತು ನನ್ನ ಗುರುಗಳು ಎಲ್ರಿಗೂ ನಮಸ್ಕರಿಸುತ್ತಾ, ನನ್ನ ತುಂಬ ದೀರ್ಘ ಸಮಯಗಳ ನಂತರ ನಿರ್ದೇಶನಕ್ಕೆ ಮತ್ತೆ ಎಂಟ್ರಿ ಕೊಟ್ಟಿದ್ದೀನಿ.
ಮಾತಾಡ್ಬೇಡಿ ಯಾರು.
ನಮ್ಮ ನಮ್ಮ ರಿಲೇಷನ್ ನಮ್ಮ ಪ್ರಕಾಶ್ ಅವರು ಹಿಂಗೆ ಸುಮ್ಮನೆ ಮಾತಾಡ್ತಾ ಕೂತಿರ್ಬೇಕಾದ್ರೆ ಸಿನಿಮಾ ಮಾಡಿ ಸರ್, ನೀವು ತುಂಬ ಗ್ಯಾಪ್ ಆಯ್ತಲ್ಲ ಅಂತ. ಏ ನಂಗೆ ಸಿನಿಮಾ ಬಗ್ಗೆ ಅಂತ ಡೈರೆಕ್ಷನ್ ಬಗ್ಗೆ ನನಗೆ ಅಷ್ಟು ಒಲವಿಲ್ಲ, ಈಗ ಅಭಿನಯದಲ್ಲಿ ಒಳ್ಳೆ ಟ್ರ್ಯಾಕ್ ಸಿಕ್ಕಿದೆ, ಒಂದು ಐವತ್ತು ಸಿನಿಮಾ ಮಾಡ್ತಾ ಇದ್ದೀನಿ, ತುಂಬ ಚೆನ್ನಾಗಿ ಹೋಗ್ತಾ ಇದೆ, ಅದರಲ್ಲೇ ಮುಂದುವರ್ಕೊಂಡು ಹೋಗ್ತೀನಿ ಅಂತ ಇದ್ದಾಗ ನಮ್ಮ ಅರ್ಸುಜಿಯವ್ರು ಹೇಳುವಂಗೆ ಮೀಟ್ರೂ ಚೆನ್ನಾಗಿ ಓಡ್ತಾ ಇತ್ತು. ಮತ್ತೆ ನಿರ್ದೇಶನ ಕೈ ಹಾಕಿ ಸುಮ್ಮನೆ ಸಮಯ ತಗೊಂಡು, ಯಾಕಂದರೆ ನಿರ್ದೇಶನದ ಅನುಭವ ಏನಂತ ಗೊತ್ತು ನಂಗೆ, ಆಗಲೇ ಸಿನಿಮಾ ಮಾಡಿರೋದ್ರಿಂದ ಆ ಟೈಮಿಂಗ್ಸು ಮತ್ತು ಆ ಸಂಪಾದನೆ ಅದ್ರ ಬಗ್ಗೆ ಗಮನ ಇದೆ. ಸೊ ಅವೆಲ್ಲ ನೋಡಿ ಅದನ್ನೆಲ್ಲ ಬದಿಗೊತ್ತಿ ಆ್ಯಕ್ಟಿಂಗ್ ಕಡೆ ಗಮನ ಕೊಟ್ಟೆ. ಆ್ಯಕ್ಚುಲಿ ನಾನು ಆ್ಯಕ್ಟಿಂಗ್ ಮಾಡಬೇಕು ಅಂದರೆ ನನ್ನ ಗೆಳೆಯ ನವೀನ್ ಕೃಷ್ಣನೇ ಕಾರಣ. ಅವರ ಕಿರುತೆರೆಯಲ್ಲಿ ಫಸ್ಟು ಕಲಾವಿದರಾಗಿ ನನಗೆ ಎಂಟ್ರಿ ಕೊಟ್ಟರು. ಅಲ್ಲಿಂದ ನನ್ನ ಅಭಿನಯ ಶುರುವಾಯಿತು. ಗಿರಿಜಾ ಕಲ್ಯಾಣ ಅಂತ ಒಂದು ಸೀರಿಯಲ್ ಮಾಡ್ತಿದ್ರು, ಅಲ್ಲಿ ಅವರು ನನಗೊಂದು ಸಣ್ಣದೊಂದು ಪಾತ್ರ ಕೊಟ್ಟರು. ಅಲ್ಲಿಂದ ನನ್ನ ಅಭಿನಯ ಶುರುವಾಯಿತು. ಸೊ ಅಲ್ಲಿಂದ ಇಲ್ಲಿವರೆಗೂ ಒಂದು ನಲವತ್ತೈದು ಐವತ್ತು ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ದೀನಿ. ಒಂದು ಇವರ ನಿರ್ದೇಶನದಲ್ಲಿ ಎಲ್ಲ ಸೀರಿಯಲಲ್ಲಿ ಆ್ಯಕ್ಟ್ ಮಾಡಿದ್ದೀನಿ.
ನಾನು ನಿರ್ದೇಶಕರ ಸಂಘಕ್ಕೆ ಚುನಾವಣೆಗೆ ನಿಂತಾಗ ನಾನು ಅಲ್ಲಿ ಗೆದ್ದೆ, ಗೆದ್ದು ಉಪಾಧ್ಯಕ್ಷನಾಗಿದ್ದೆ. ಅವಾಗ ಗುರುಗಳು ಸಿಕ್ಕಿದಾಗೆಲ್ಲ ನಾನು ಕೇಳ್ತಾ ಇದ್ದೆ, ಗುರುಗಳೇ ನಿಮ್ಮ ಸಿನಿಮಾದಲ್ಲಿ ನಿಮ್ಮ ಇದರಲ್ಲಿ ಯಾವ್ದಾದ್ರು ಒಂದು ಕ್ಯಾರೆಕ್ಟರ್ ಕೊಡಿ ಗುರುಗಳೇ ಅಂತ ಕೇಳ್ತಾ ಇದ್ದೆ. ಆ ಇದರಲ್ಲಿ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಲಿಫ್ಟಲ್ಲಿ ಬರ್ತಾ ಇರ್ಬೇಕಾದ್ರೆ ಕೇಳಿದೆ ನಾನು, ಬೈದ್ರು ನನಗೆ ಲಿಫ್ಟಲ್ಲಿ, ಏ ನೀನೇನು ಡೈರೆಕ್ಷನ್ ಮಾಡ್ಬಿಟ್ಟು ಈಗ ಬಂದು ಕ್ಯಾರೆಕ್ಟರ್ ಕೇಳ್ತೀಯಲ್ಲ, ನಾನು ಕ್ಯಾರೆಕ್ಟರ್ ರೀಡರ್ ಕೊಡಲ್ಲ ನಿನಗೆ, ನೀ ಡೈರೆಕ್ಷನ್ ಮಾಡು ಮತ್ತೆ ನೀನು ಅಂತ ಅವತ್ತು ಹೇಳಿದ್ರು. ನೆಕ್ಸ್ಟ್ ನಾನು ಎರಡು ಎರಡು ಮೂರು ವರ್ಷ ಆಯಿತು. ಆ ಗ್ಯಾಪಲ್ಲಿ ಗುರುಗಳಿಗೆ ಮೊನ್ನೆ ಫೋನ್ ಮಾಡಿ ಈ ಥರ ಸಿನಿಮಾ ಮಾಡ್ತಾ ಇದ್ದೀನಿ ಗುರುಗಳೇ, ನೀವು ಬಂದು ಕ್ಲಾಪ್ ಮಾಡ್ಕೊಡ್ಬೇಕು ಅಂತ ಕೇಳಿದಾಗ ಅವ್ರು ಏನು ಮಾತಾಡಲಿಲ್ಲ. ಭಾಳ ಖುಷಿ ಆಯಿತು, ಬರ್ತೀನಿ ಬಿಡಪ್ಪ ನಾನು ಮಾಡ್ಕೊಡ್ತೀನಿ ಅಂತ ಒಂದೇ ಒಂದು ಫೋನ್ಗೆ ಬಂದು ಗುರುಗಳು ನನ್ನ ಸಿನಿಮಾಗೆ ಕ್ಲಾಪ್ ಮಾಡ್ಕೊಟ್ಟಿದ್ದಾರೆ. ನನಗೆ ಭಾಳ ಖುಷಿ ಆಯಿತು. ಈ ಚಿತ್ರದ ಶೀರ್ಷಿಕೆ ಶೀರ್ಷಿಕೆನ ನಮ್ಮ ಜ್ಞಾನಪೀಠ ಪ್ರಶಸ್ತಿ ಪದ್ಮಶ್ರೀ ಪದ್ಮಭೂಷಣ ಶ್ರೀಯುತ ಚಂದ್ರಶೇಖರ್ ಕಂಬಾರ್ ಅವ್ರ ಕೈಲಿ ಶೀರ್ಷಿಕೆನ ಅನಾವರಣ ಮಾಡಿಸಿದ್ದೆ. ಅದಾದಮೇಲೆ ನನ್ನ ಚಿತ್ರದ ಕ್ಲಾಪನ್ನು ಗುರುಗಳ ಕೈಲಿ ಮಾಡಿಸಿದ್ದು, ಅದು ಅವ್ರು ಮಾಡಿದಂಥ ಎಲ್ಲ ಚಿತ್ರಗಳು ರಾಷ್ಟ್ರ ಪ್ರಶಸ್ತಿನೇ. ಅಂಥ ಒಬ್ಬರ ಮೇರು ನಿರ್ದೇಶಕರ ಕೈಲಿ ನನ್ನ ಕ್ಲಾಪ್ ಮಾಡಿಸಿದ್ದು ಭಾಳ ಖುಷಿ ಆಯಿತು. ಜೊತೆಗೆ ನಮ್ಮ ಸಂಗಮೇಶ್ ಉಪಾಸಿ ಅವರು, ಕೆ ಎಸ್ ಆಫೀಸರ್, ಅವರು ಕೂಡ ನನ್ನ ಜೊತೆ ಸ್ಪಂದಿಸ್ತಾ ಇದ್ದಾರೆ. ಅವರು ಇದರಲ್ಲೆಲ್ಲ ಇನ್ವಾಲ್ವ್ ಆಗಿದ್ದಾರೆ. ನಮ್ಮ ನವೀನ್ ಕೃಷ್ಣ ಅವರು, ಆಮೇಲೆ ನಮ್ಮ ನಾಗೇಂದ್ರ ಸರ್ ಅವರು, ಅವ್ರಿಗೂ ಕೂಡ ಈ ಟೋಟಲಿ ಇಲ್ಲೆಲ್ಲ ಹೇಳ್ದಂಗೆ ಯಾರಿಗೂ ಕೂಡ ಸಿನಿಮಾ ಬಗ್ಗೆ ಏನೂ ಗೊತ್ತೇ ಇಲ್ಲ. ನಿರ್ಮಾಪಕರು ನಾನಿಬ್ಬರು ಬಿಟ್ಟರೆ ಕಲಾವಿದರು ತಾನ ಕಲಾವಿದರು ಮತ್ತು ತಾಂತ್ರಿಕ ವರ್ಗದವ್ರಿಗೂ ಯಾರಿಗೂ ಸಿನಿಮಾ ಬಗ್ಗೆ ಗೊತ್ತಿರಲಿಲ್ಲ. ಪಬ್ಲಿಸಿಟಿ ಆದಾಗಲೇ ಇದೊಂದು ಸಿನಿಮಾ ಮಾಡ್ತಾ ಇದ್ದೀನಿ ಅಂತ ಎಲ್ರಿಗೂ ಗೊತ್ತಾಗಿದೆ. ಅದೊಂದು ಭಾಳ ಖುಷಿ ವಿಚಾರ. ಜೊತೆಗೆ ನಮ್ಮ ರೀಮ್ ಅವರು ಆ್ಯಕ್ಟ್ ಮಾಡ್ತಾ ಇದ್ದಾರೆ, ತಾರ ಅವರು, ಆಮೇಲೆ ಹೊಸ ಪ್ರತಿಭೆ ಆಶಿತ್ ಅಂತ ಅವರು ಕೂಡ ನಮ್ಮ ಸಿನಿಮಾದಲ್ಲಿ ಒಂದು ಮುಖ್ಯ ಪಾತ್ರ ಮಾಡ್ತಾ ಇದ್ದಾರೆ. ಆಮೇಲೆ ಶಶಾಂಕ್ ಅಂತ ಹುಡುಗ, ಅವನು ನನ್ನ ಜೊತೆ ಆ್ಯಕ್ಟ್ ಮಾಡಿದ್ದ. ಅಲ್ಲಿ ಆ್ಯಕ್ಟ್ ಮಾಡಿದಾಗ ನೋಡಿದ್ದೆ ಹುಡುಗನ, ಚೆನ್ನಾಗಿ ಆ್ಯಕ್ಟ್ ಮಾಡ್ತಿದ್ದ. ಸೊ ಅವನು ಕೂಡ ಒಂದು ಕ್ಯಾರೆಕ್ಟರ್ ಮಾಡ್ತಾ ಇದ್ದಾರೆ. ಇದೇ ರೀತಿ ಎಲ್ಲರದು ಸಹಕಾರ ಇದೆ, ಸಿನಿಮಾ ಚೆನ್ನಾಗಿ ಬರುತ್ತೆ ಅನ್ನೋ ಒಂದು ನಂಬಿಕೆ ಇದೆ. ಆಮೇಲೆ ನಮ್ಮ ರೇಣು ಅವರು ಅವರು ರೇಣು ಅವರು ನಾನು ಮತ್ತು ಆರಾಧ್ಯ ಸರು, ಮೂಗ್ ಸುರೇಶ್ ಅಣ್ಣ ಎಲ್ಲ ಒಂದು ಸಿನಿಮಾದಲ್ಲಿ ಪಾತ್ರ ಮಾಡ್ತಾಯಿದ್ರು. ಅವಾಗೆಲ್ಲ ತಿರ್ಗಾ ಮತ್ತೆ ಒಂದು ಎಲ್ಲರನ್ನು ಮತ್ತೆ ಒಂದುಗೂಡಿಸ್ಕೊಂಡು ಈ ಸಿನಿಮಾ ಕೈ ಹಾಕಿದ್ದೀನಿ. ನನಗೆ ಟೈಟ್ಲ್ ಬಗ್ಗೆ ತುಂಬಾ ಪ್ರಶಂಸೆ ಬರುತ್ತೆ. ಇದು ಹೆಂಗೆ ಈ ಥರ ವಿಶೇಷವಾದ ಟೈಟ್ಲ್ ಇಟ್ಟಿದ್ರಲ್ಲ ಪಾಪ, ಎಲ್ಲ ಕೇಳಿ ನೀವು ಕೇಳ್ದಂಗೆ ಇದು ಗುರುಗಳು ಹೇಳಿದ್ರು ಅವಾಗಲೇ, ಇದೇನು ಗಾಡಿ ನಂಬರ, ಡೇಟ್ ಆಫ್ ಬರ್ತಾ, ಇಲ್ಲ ಕೇಸ್ ನಂಬರ ಎಲ್ಲ ಕೇಳ್ತಾರೆ. ಅವು ಅಲ್ಲಿ ಅಲ್ಲೊಬ್ಬ ಕೂತ್ಕೊಂಡು ನೋಡಿ ನಮ್ಮ ಹುಡುಗ, ಅವನ ಆಫೀಸಿಗೆ ಬಂದ್ಬಿಟ್ಟು ಬರೀ ಇದೆ ಒಂದು ಅಣ್ಣ ಇದೇನಣ್ಣ ಇದು, ಇದೇನಕ್ಕೆ ಯಾಕೆ ಹಿಂಗೆ ಇಟ್ಟಿದ್ದೀರಾ, ಇದೇನಿದು ಅದು ನೋಡಪ್ಪ, ನಿನ್ಗೆ ಏನು ಹೇಳಲ್ಲ, ಸಿನಿಮಾ ರಿಲೀಸ್ವರೆಗೂ ಇದೇ ಕುತೂಹಲ ಮೇಂಟೈನ್ ಮಾಡು, ಸಿನಿಮಾ ರಿಲೀಸ್ ಆದಮೇಲೆ ನೀವು ಸ್ಕ್ರೀನ್ ಮೇಲೆ ನೋಡು ಅಂತ ಎಲ್ಲರೂ ಇದೇ ಕೇಳ್ತಾರೆ. ಬಟ್ ಅದೊಂದು ನನ್ಗೆ ಭಾಳ ಖುಷಿ ಇದೆ, ಟೈಟ್ಲ್ ಬಗ್ಗೆ ಒಳ್ಳೆ ಪ್ರಶಂಸೆ ಸಿಕ್ಕಿದೆ ಅನ್ನೋದು ಭಾಳ ಖುಷಿ ಇದೆ. ನಿಮ್ಮೆಲ್ರಿಗೂ, ಮಾಧ್ಯಮದವ್ರಿಗೂ ಮತ್ತು ನನ್ನ ಆತ್ಮ ಸ್ನೇಹಿತರಿಗೂ.
ಸಿನಿಮಾ ಯಾವ ಜಾನರ್ ಮೇಲೆ ಹೋದ್ ಸರ್? ಏನಾರು ಒಂದು ಸ್ವಲ್ಪ ಬಿಟ್ಕೊಟ್ರೆ ನಮಗೂ ಬರೆಯೋದಕ್ಕೆ ಸಿಗುತ್ತೆ.
ಇಲ್ಲ ಸರ್, ಅದು
ಅಂದರೆ ಈ ಟೈಟಲ್ಗೂ ಈ ಸಿನಿಮಾ ಹೇಗೆ ಸರ್, ಏನು ಹೇಳಕ್ ಹೊರಟಿದ್ದೀರಾ ಅಂತ?
ಇಲ್ಲ, ಈಗ ನೀವೇನು ಕೇಳ್ತಾ ಇದ್ದೀರಾ, ನೀವೇನು ಕೇಳ್ತಾ ಇದ್ದೀರಾ, ಆ ಕುತೂಹಲ ಹಾಗೇ ಇರಲಿ ಅಂತ
ಅಲ್ಲ, ಯಾಕಂದ್ರೆ ಬರೆಯೋದಕ್ಕಾರ ಸ್ವಲ್ಪ ಬೇಕಾಗತ್ತಲ್ವಾ?
ಇರಲಿ. ನೀವು ನೀವು ಹಂಗೆ ಬರ್ಕೊಂಡು ತೊಂದರೆ ಇಲ್ಲ. ನೀವೇ ಈ ಮೀಡಿಯಾದವರು ನೀವೇ ಕೇಳ್ತಾ ಇದ್ದೀರಾ ಟೈಟ್ಲಿಗೂ ಇದಕ್ಕೂ ಏನು ಸಂಬಂಧ, ಆ ಕುತೂಹಲ ಇರಲಿ ಅಂತಾನೆ ಆ ಶೀರ್ಷಿಕೆನ ಇಟ್ಟಿದ್ದೀನಿ.
ಫೋಕಸ್ ಆಗುತ್ತಲ್ಲ, ಫೋಕಸ್ ಆಗಬೇಕಲ್ಲ.
ಫೋಕಸ್ ಆಗ್ತಲ್ಲ.
ಫೋಕಸ್
ಫೋಕಸ್ ಕಲಾವಿದರು ಹಾಕ್ತಾರೆ ಒಳಗಡೆ, ಅದನ್ನ ಫೋಕಸ್ ಮಾಡೋ ಕ್ಯಾಮ್ರಾಮನ್ ಇದ್ದಾರೆ.
ಇಲ್ಲ, ನೈಜ ಘಟನೆನಾ ಏನು ಸರ್? ರಿಯಲ್ ಸ್ಟೋರಿ ಇದೆಯಾ ಇಲ್ಲ ಕಾಲ್ಪನಿಕ ಸ್ಟೋರಿನಾ?
ಸರ್, ರಿಯಲ್ ಸಬ್ಜೆಕ್ಟ್ ಅಂತೇನಿಲ್ಲ, ನನ್ನ ಒಂದು ಕಲ್ಪನೆ. ತುಂಬ ಗ್ಯಾಪ್ ನಂತರ ಏನೋ ಒಂದು ಗ್ಯಾಪಲ್ಲಿ ಸಿನಿಮಾ ಮಾಡ್ತಾ ಇದ್ದೀನಿ. ಅಟ್ಲೀಸ್ಟ್ ಟೈಟ್ಲಲ್ಲಾದ್ರೂ ಒಂದು ಆಕರ್ಷಣೆ ಇರಲಿ, ಅದ್ರ ಬಗ್ಗೆ ನಾಲ್ಕು ಜನ ಮಾತಾಡಿ ಅನ್ನೋ ಉದ್ದೇಶದಲ್ಲಿ ಆ ಶೀರ್ಷಿಕೆನ ಇಟ್ಕೊಂಡಿದ್ದೀನಿ. ಆ ಶೀರ್ಷಿಕೆ ತಕ್ಕನಾಗೆ ಕಥಾವಸ್ತು ಇದೆ. ಸೊ ಅದೆಲ್ಲ ಮುಂದಿನ ದಿನಗಳೆಲ್ಲ ನಿಮಗೆ ಗೊತ್ತಾಗುತ್ತೆ.
ಎಲ್ಲೆಲ್ಲಿ ಶೂಟಿಂಗ್ ಪ್ಲಾನ್ ಆಗಿದೆ ಸರ್?
ಸರ್, ಇದು ಮಡಿಕೇರಿ, ಶಿವಮೊಗ್ಗ, ಸಕಲೇಶ್ಪುರದಲ್ಲಿ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದ್ವಿ.
ಸರ್, ಇನ್ನು ಯಾರ್ಯಾರು ಕಲಾವಿದರು ಇರ್ತಾರೆ ಸರ್ ನಿಮ್ಮ ಸಿನಿಮಾದಲ್ಲಿ?
ಕಲಾವಿದರು ಇನ್ನೊಬ್ಬರು ಹುಡುಗ ಬರಬೇಕು, ಅವರು ಎಲ್ಲ ಇವತ್ತು ಶೂಟಿಂಗಲ್ಲಿ ಇದ್ದಾರೆ. ಇನ್ನು ಈ ಹುಡುಗರ ಜೊತೆ ಮೂರು ಜನ ನಾಯಕರಿದ್ದಾರೆ, ಅವರು ಕೂಡ ಶೂಟಿಂಗಲ್ಲಿ ಬ್ಯುಸಿ ಇದ್ದಾರೆ. ಸೊ ಆಗ ಅವರು ಬಂದಿಲ್ಲ. ಸೊ ಮೂರು ಜನ ಹುಡುಗರು, ಮೂರು ಜನ ಹುಡುಗಿಯರು, ಅವ್ರದ್ದು ಒಂದು ಕಾಂಬಿನೇಷನ್ಲಿ.
ನಾಯಕಿಯರು
ಅದೇ.
ಇನ್ನೇನಾದರೂ ಕೇಳಿದ್ರೆ ಕೇಳ್ಬೋದು. ಹಾಂ, ಖಂಡಿತ ಈ ವರ್ಷನೇ ಅಕ್ಟೋಬರಲ್ಲಿ ನಾನು ಬರ್ತಡೇ ರಿಲೀಸ್ ಮಾಡಬೇಕು ಅನ್ನೋ ಪ್ಲ್ಯಾನಲ್ಲಿದ್ದೀವಿ. ನಮ್ಮ ನಿರ್ಮಾಪಕರು, ನಮ್ಮ ರಿಲೇಷನ್ನು, ಕಸಿನು ಎಲ್ಲ ಅವರೇ ಆಗಿರೋದ್ರಿಂದ ಏನು ತೊಂದರೆ ಏನಿಲ್ಲ.
ಸಾಕಲ್ವಾ ಸರ್? ಏನು ಹೇಳಲ್ಲ, ಹೇಳಿ, ಏನು ಬಿಡ್ತಾ ಇಲ್ಲ.
ನಾನು ಕೂಡ ಸಹ ನಿರ್ಮಾಪಕನಾಗಿರೋದ್ರಿಂದ ಸಿನಿಮಾಗೆ ಯಾವುದೇ ರೀತಿ ಅಡೆತಡೆಗಳಾಗ್ದಂಗೆ ಬೇಗನೆ ರಿಲೀಸ್ ಮಾಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಸಿನಿಮಾ ತಯಾರಿಸ್ತಾ ಇದ್ದೀವಿ. ನಿಮ್ಗಳ ಸಹಕಾರ ಮಾಧ್ಯಮದವ್ರದ್ದೆಲ್ಲ ಇರಲಿ. ನಮ್ಮ ಕನಕ ಕೊಟ್ರೇಶ್ ಅವರು ಸಹ ನಿರ್ದೇಶಕರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಬನ್ನಿ ಕೊಟ್ರೇಶ್. ಆಮೇಲೆ ಚಿತ್ರಕ್ಕೆ ಮಳವಳ್ಳಿ ಸಾಯಿ ಕೃಷ್ಣ ಅವರು ಮತ್ತು ನಮ್ಮ ಋಷಿ ಒಳಿತು ಮಾಡು ಮನುಜ ಖ್ಯಾತಿಯ ಸಾಹಿತ್ಯ ಇದು ಸಾಹಿತಿ ಇದ್ದಾರಲ್ಲ ಅವರು ಮತ್ತು ಮಳವಳ್ಳಿ ಸಾಯಿ ಕೃಷ್ಣ ಅವರು ಇಬ್ಬರು ಕೂಡ ಒಂದೊಂದು ಸಾಂಗನ್ನು ಬರೆದಿದ್ದಾರೆ. ತುಂಬ.